ಮ್ಯಾಲೆ ದುಂಡು ಮಲ್ಲಿಗೆ, ಸೋಜುಗಾದ ಸೂಜು ಮಲ್ಲಿಗೆ, ಮಾದೇವ ನಿಮ್ಮ ಮಂಡಿ ಮ್ಯಾಲೆ ದುಂಡು ಮಲ್ಲಿಗೆ. ಅಂದಾವರೆ ಮುಂದಾವರೆ ಮತ್ತೆ ತಾವರೆ ಪುಷ್ಪ.
ಸ್ನೇಹಿತರೆ, ಕವಿಯೊಬ್ಬರು ಒಂದು ಕಡೆ ಹೇಳಿದ್ದಾರೆ, ಹೆಣ್ಣು ಅಬಲೆ ಅಲ್ಲ ಸಬಲೆ ಅಂತ. ಯಾಕೆ ಅಂದ್ರೆ ಹನುಮ ಭೀಮ.
ಆಗುತ್ತೋ ಇಲ್ವೋ ಗೊತ್ತಿಲ್ಲ, ಬಟ್ ಆದರೆ ನಿರಂತರವಾಗಿ ನಮ್ಮ ಬೆನ್ನೆಲುಬಿಗೆ ನಿಂತಿರ್ತಕ್ಕಂಥವ್ರು ನಿಜವಾಗ್ಲೂ ಮಹಿಳೆಯರೇ. ಯಾಕೆ ಅಂದರೆ ನಮ್ಗೆ ಗೊತ್ತಿದೆ, ಈಗ ನಾವು ಬೆಳಗ್ಗೆ 9 ಗಂಟೆಗೆ ಎದ್ದು ಆಫೀಸಿಗೆ ಬಂದರೆ ಸಾಯಂಕಾಲ 6 ಗಂಟೆಗೆ ಮನೆಗೆ ಹೋಗ್ತೀವಿ. ಈ ಮಧ್ಯೆ ಆಗ್ತಕ್ಕಂಥ ಯಾವ ಬೆಳವಣಿಗೆಗಳು ನಮ್ಮ ಗಮನಕ್ಕೆ ಬರೋದೇ ಇಲ್ಲ. ಆದರೆ ಎಲ್ಲವನ್ನೂ ನಿಭಾಯಿಸಿ ನಮ್ಮ ಒಂದು ಕೆಲಸಕ್ಕೆ ಯಾವುದೇ ಅಡಚಣೆ ಆಗದಿರೋ ರೀತಿಯಲ್ಲಿ ಅವರು ಜವಾಬ್ದಾರಿ ತೆಗೆದುಕೊಂಡು ಅವರು ಒಂದು ಕೆಲಸ ಮಾಡ್ತಿರೋದ್ರಿಂದ.
ಕರ್ನಾಟಕ ಸಹಕಾರ ಹಾಲು ಉತ್ಪಾದಕರ ಮಹಾಮಂಡಳದ ಬೆನ್ನೆಲುಬಾಗಿ ನಿಂತಿರುವಂತಹ ನಮ್ಮ ಹಾಲು ಉತ್ಪಾದಕ ರೈತ ಮಹಿಳೆಯರಿಗೂ ಕೂಡ ಈ ಸಂದರ್ಭದಲ್ಲಿ ಮಹಿಳಾ ದಿನಾಚರಣೆಯ ಶುಭಾಶಯಗಳನ್ನು ತಿಳಿಸ್ತಾ ಕಾರ್ಯಕ್ರಮವನ್ನು ಮುಂದುವರಿಸೋಣ. ಅತಿಥಿಗಳ ಪರಿಚಯ. ಅಬುಧಾಬಿಯಲ್ಲಿ ಜರುಗಿದ 15ನೇ ವಿಶ್ವ ಕನ್ನಡ ಸಂಸ್ಕೃತಿ ಸಮ್ಮೇಳನದ ಸರ್ವಾಧ್ಯಕ್ಷೆಯಾಗಿದ್ದಾರೆ. ಡಾಕ್ಟರ್ ವಸುಂಧರಾ ಭೂಪತಿ ಅವರು ಹಲವು ಪ್ರಶಸ್ತಿಗಳನ್ನು ಸಹ ಪಡೆದಿದ್ದಾರೆ. ಇತ್ತೀಚೆಗೆ 2023-24ನೇ ಸಾಲಿನ ಕರ್ನಾಟಕ ಸರ್ಕಾರದ ಅತ್ಯುನ್ನತ ಪ್ರಶಸ್ತಿಯಾದ ಅಕ್ಕಮಹಾದೇವಿ ಪ್ರಶಸ್ತಿಗೂ ಇವರು ಭಾಜನರಾಗಿದ್ದಾರೆ. Thank you.
Also is not also about reproduction, it is in the inclusion. So ಒಬ್ಬ ತಾಯಿ ತನ್ನೊಳಗೆ ಮಾಡ್ಕೊತಾಳೆ. ಸೊ ಅದಕ್ಕಾಗಿ ಪ್ರಕೃತಿಯನ್ನ, ಭೂಮಿ ಮಾತೆಯನ್ನ ನಾವು ಹೆಣ್ಣಾಗೆ ಹೇಳ್ತೀವಿ. ಯಾಕೆ ಅಂದ್ರೆ.
ಆಸೀನರಾಗಿರುವಂಥ ನನ್ನ ಎಲ್ಲ ಗೆಳತಿಯರೇ ಹಾಗೂ ನನ್ನ ಎಲ್ಲ ಸಹೋದರರೇ, ನಿಮ್ಮೆಲ್ಲರಿಗೂ ವಿಶ್ವ ಅಂತಾರಾಷ್ಟ್ರೀಯ ಮಹಿಳಾ ದಿನಾಚರಣೆಯ ಶುಭಾಶಯಗಳು.
ಬಂದಾಗ ಕಚೇರಿಯ ಕೆಲಸಗಳ ಮಧ್ಯೆ ಮನೆ ಕಡೆ ಯೋಚನೆ ಹೋಗಿರುತ್ತೆ. ಅಯ್ಯೋ, ನಾನು ಇದು ಆಫ್ ಮಾಡಿದ್, ಗ್ಯಾಸ್ ಆಫ್ ಮಾಡಿದ್ನೋ ಇಲ್ವೋ, ಮತ್ತೊಂದು ಮಾಡಿದ್ನೋ ಇಲ್ವೋ, ಅಥವಾ ಮನೆಗೆ ಯಾರು ಬಂದ್ರೋ, ಏನಾಯ್ತು ಅಂತ ಹೇಳಿ. ಆದರೆ ನಮ್ಮನ್ನೇ ನಾವು ಒಂದು ಕೆಲಸವನ್ನು ಒಪ್ಕೊಂಡಾಗ ಒಂದು ವರ್ಕ್ ಕಲ್ಚರನ್ನು ರೂಢಿಸ್ಕೊಳ್ಬೇಕು. ಮಾನಸಿಕ ಒತ್ತಡವನ್ನು ನಾವು ಸರಿಯಾಗಿ ನಿಭಾಯಿಸದೆ ಹೋದರೆ ದೈಹಿಕ ಕಾಯಿಲೆಗಳು, ಮಾನಸಿಕ ಕಾಯಿಲೆಗಳು ಎಲ್ಲವೂ ಕೂಡ ಬರುತ್ತೆ. ಯಾಕೆಂದರೆ.